ಸಂಜಯ್ ಅಲಿಯಾಸ್ ಬದ್ರಿನ ವ್ಯಕ್ತಿ ಶ್ರೀಮತಿ ಭಾರತಿ ನಂಜೇಗೌಡ ಪ್ರತಿಷ್ಠಾನ ಚಾರಿಟಬಲ್ ಟ್ರಸ್ಟ್ ಮತ್ತು ಶ್ರೀ ಸತ್ಯಸಾಯಿ ಸಮೂಹ ಸಂಸ್ಥೆಗಳ ಹೆಸರಿನಲ್ಲಿ ಅರ್ಧ ದುಡ್ಡು ಕೊಟ್ಟರೆ ಇನ್ನು ಅರ್ಧ ದುಡ್ಡು ನಾನೇ ಹಾಕಿ ನಿಮಗೆ ಚಿನ್ನ ಕೊಡ್ತೀನಿ, ಬೆಳ್ಳಿ ಕೊಡ್ತೀನಿ ಮತ್ತು ಆಹಾರ ಪದಾರ್ಥ ಕೊಡ್ತೀನಿ, ಹೀಗೆ ಹಲವಾರು ಆಮಿಷಗಳನ್ನು ಒಡ್ಡಿ ಸಹ ನೂರಾರು ಜನರಿಂದ ಲಕ್ಷಾಂತರ ರೂಪಾಯಿ, ಕನಿಷ್ಠ ಪಕ್ಷ ಕೋಟ್ಯಾಂತರ ರೂಪಾಯಿ ಹಣನ ಸಂಗ್ರಹ ಮಾಡಿ ವಂಚನೆ ಮಾಡಿರೋ ಬಗ್ಗೆ ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಈ ಮೊದಲು ಹಲವಾರು ಮೊಕದ್ದಮೆ ದಾಖಲು ಮಾಡಿದ್ರು ಕೂಡ IPC ಕಲಮದಡಿಯಲ್ಲಿ ಮೊಕದ್ದಮೆ ದಾಖಲು ಮಾಡ್ತಿದ್ರಿಂದ ಆತ ಬಿಡುಗಡೆಯಾಗಿ ಜಾಮೀನು ಪಡ್ಕೊಂಡು ಸುಲಭವಾಗಿ ಹೊರಗಡೆ ಬರ್ತಿದ್ದ. ಸೊ ಈ ಇತ್ತೀಚೆಗೆ ಅಂದರೆ ಒಂದು 6 ತಿಂಗಳ ಹಿಂದೆ ಶ್ರೀಮತಿ ಜಿಯತನವರು ನನ್ನ ಹತ್ರ ಬಂದು ಈ ಬಗ್ಗೆ ಮಾಹಿತಿ ಕೊಟ್ಟಾಗ ನಾನು ಅವ್ರ ಮುಖಾಂತರ ಆ ಮೊಕದ್ದಮೆ ದಾಖಲು ಮಾಡಿದಾಗ ಕೂಡ ಬರೀ IPC ಅಡಿಯಲ್ಲಿ ದಾಖಲು ಮಾಡಿದರು. ಆ ಪ್ರಕರಣವನ್ನು CCBಗೆ ವರ್ಗಾವಣೆ ಮಾಡಿಸಿದ್ರು ಕೂಡ CCB ಅಧಿಕಾರಿಗಳು ಕೂಡ ಆತನ ಬಂಧನಕ್ಕೊಳಪಡಿಸಿ ಜಾಮೀನು ಪಡೆಯೋದಕ್ಕೆ ಬೇಕಾದಂಥ ಎಲ್ಲ ಸಹಕಾರನ ಕೊಟ್ಟು ಆತ ತನ್ನ ವ್ಯವಹಾರ ಮುಂದುವರಿಸೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ರು. ಸೊ ಇತ್ತೀಚೆಗೆ ಹೊಸಂಡಿ ಗ್ರಾಮದ ಶ್ರೀಮತಿ ಪ್ರಮೀಳನವರು ನನ್ನ ಹತ್ರ ಬಂದು ಮತ್ತೆ ಆತ ಅವನಿಂದ ವಂಚನೆ ಆಗಿರೋ ಬಗ್ಗೆ ಅವ್ರು ಮಾಹಿತಿ ಕೊಟ್ಟಾಗ ನಾನು ಕೊನೆಗೆ ಅದನ್ನು ಬರ್ಸ್ ಕಾಯ್ದೆ ಅಡಿಯಲ್ಲಿ ಮೊಕದ್ದಮೆ ದಾಖಲು ಮಾಡಿದ್ರೆ ಕೂಡಲೇ ಅದನ್ನು ಬಂಧನಕ್ಕೊಳಪಡಿಸೋಕ್ಕೆ ಸಾಧ್ಯ ಆಗುತ್ತೆ ಮತ್ತು ಜಾಮೀನು ಪಡೆಯೋದಕ್ಕೆ ಸುಲಭ ಆಗಲ್ಲ. ಮತ್ತು ಇನ್ನೊಂದು ಎಲ್ಲದಕ್ಕಿಂತ ಮುಖ್ಯವಾಗಿ ಏನಂತಂದರೆ ಆತ ನೂರಾರು ಜನಕ್ಕೆ ವಂಚನೆ ಮಾಡೋದ್ರಿಂದ ಕೂಡಲೇ ಪೊಲೀಸರು ಆತನ ಚರಸ್ಥರ ಆಸ್ತಿನ ವಶಪಡಿಸ್ಕೊಂಡು ಮತ್ತು ನ್ಯಾಯಾಲಯದ ಮೂಲಕ ವಂಚನೆಗೊಳಗಾದವರಿಗೆ ಅವರ ಹಣವನ್ನು ವಾಪಸ್ ಕೊಡಿಸ್ಬೋದು. ಈ ಕಾಯ್ದೆಯಡಿ ಮೊಕದ್ದಮೆ ದಾಖಲು ಮಾಡಬೇಕು ಅಂತೇಳಿ ನಾನು ನಜರ್ಬಾದ್ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕರಿಗೆ ಮನವಿ ಮಾಡ್ಕೊಂಡಾಗ ಅವರು ಸಾಧ್ಯ ಆಗಲ್ಲ ಅಂತ ಹೇಳಿದ್ರು. ಆ ನಂತರ ನಾನು ಮೈಸೂರು ನಗರದ ಪೊಲೀಸ್ ಆಯುಕ್ತರಾದ ಶ್ರೀ ರಮೇಶ್ ಅವರನ್ನು ಭೇಟಿ ಮಾಡಿ ಅವರಿಗೆ ದಾಖಲಾತಿ ಸಮೇತ ಮನವರಿಕೆ ಮಾಡಿಕೊಟ್ಟಾಗ ಅವರು ಬರ್ಸ್ ಕಾಯ್ದೆಯಡಿಯಲ್ಲಿ ಮೊಕದ್ದಮೆ ದಾಖಲು ಮಾಡುವಂತೆ ಲಿಖಿತವಾಗಿ ಸೂಚನೆ ನೀಡಿದರ ಮೇರೆಗೆ ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ 15/2024 ಅನ್ನೋ ಮೊಕದ್ದಮೆ ದಾಖಲಾಗಿದೆ. ಆ ಮೊಕದ್ದಮೆಗೆ ಸಂಬಂಧಪಟ್ಟಾಗಲೂ ಕೂಡ ಆತನ ಬಂಧಿಸದೆ ಪೊಲೀಸರು ಆತನಿಗೆ ಸಹಕಾರ ಕೊಟ್ಟಿದ್ದರು. ಅದೇ ರೀತಿ ಅವನು
ಹಿಂದೆ ಏನು ಕಾರಣ ಇರ್ಬೋದು ಸರ್?
ಹೇಳ್ತೀನಿ ನಾನು. ಸೊ ಪೊಲೀಸರು ಆತನಿಗೆ ಜಾಮೀನು ಕೊಡೋದಕ್ಕೆ ಅದರಲ್ಲೂ ಕೂಡ ಸಹಕಾರ ಕೊಟ್ಟರು. ಆತ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕೊಂಡಿದ್ದ, ಆದರೆ ಮಾನ್ಯ ನ್ಯಾಯಾಲಯ ಆತನ ಜಾಮೀನನ್ನು ತಿರಸ್ಕಾರ ಮಾಡಿದೆ. ಸೊ ಈ ವಿಚಾರವನ್ನು ಮಾನ್ಯ ಪೊಲೀಸ್ ಆಯುಕ್ತರ ಗಮನಕ್ಕೆ ತಂದಾಗ ಅವರು ವಿಶೇಷವಾಗಿ ಖುದ್ದು ಆಸಕ್ತಿಯನ್ನು ವಹಿಸಿ ಪೊಲೀಸ್ ಅಧಿಕಾರಿಗಳಿಗೆ ಸೂಕ್ತ ಸೂಚನೆ ಕೊಟ್ಟು ನಿನ್ನೆ ರಾತ್ರಿ ಆತನನ್ನು ಬಂಧನಕ್ಕೊಳಪಡಿಸಿದ್ದಾರೆ. ಸೊ ಆತ ಯಾಕೆ ಇಷ್ಟು ದಿವಸ ಇಷ್ಟು ದೊಡ್ಡ ಪ್ರಕರಣದಲ್ಲಿ ಅಲ್ಲ, ಇಷ್ಟು ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಮಾಡ್ತಿದ್ರು ಕೂಡ ಆತನ ಕ್ರಮ ಆಗಲಿಲ್ಲ ಅಂತಂದರೆ ಆತ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಉಡುಗೊರೆ ನೆಪದಲ್ಲಿ ಉಡುಗೊರೆ ಹೆಸರಿನಲ್ಲಿ ಮತ್ತು ಹಣದ ರೂಪದಲ್ಲಿ ಆತನಿಗೆ ಲಂಚನ ಕೊಡ್ತಿದ್ದ. ಈ ಕಾರಣದಿಂದ ಆತನ ಅಕ್ರಮಗಳಿಗೆ ಕೆಲವು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಕೂಡ ಸಹಕರಿಸಿದರು. ಸೊ ಈ ಹಿನ್ನೆಲೆಯಲ್ಲಿ ನಾನು ಪೊಲೀಸ್ ಆಯುಕ್ತರಿಗೆ ಗಮನಕ್ಕೆ ತಂದರೆ ಈಗ ಖುದ್ದು ಪೊಲೀಸ್ ಆಯುಕ್ತರೇ ಇದರ ಬಗ್ಗೆ ಖುದ್ದು ಆಸಕ್ತಿಯನ್ನು ವಹಿಸಿ ಕ್ರಮವನ್ನು ತಗೊಳ್ತಾ ಇದ್ದಾರೆ. ನಾನು ಈ ಮೂಲಕ ಸಾರ್ವಜನಿಕ ಮನವಿ ಮಾಡ್ಕೊಳ್ಳೋದಂದರೆ ಆತನಿಂದ ವಂಚನೆಗೊಳಗಾದವರು ನಿಮ್ಮಲ್ಲಿರ್ತಕ್ಕಂಥ ದಾಖಲಾತಿಗಳನ್ನು ಇಟ್ಕೊಂಡು ನಜರ್ಬಾದ್ ಪೊಲೀಸರನ್ನ ಭೇಟಿ ಮಾಡಿದ್ರೆ ಅವರು ನಿಮ್ಮಿಂದ ಎಲ್ಲ ದಾಖಲಾತಿಗಳನ್ನು ಮತ್ತು ಹೇಳಿಕೆಗಳನ್ನು ಪಡ್ಕೊಂಡು ಸೊ ಮಾನ್ಯ ನ್ಯಾಯಾಲಯದ ಮೂಲಕ ನಿಮಗೆ ಹಣ, ನಿಮ್ಮ ಹಣ ಏನಿದೆ ಆ ಹಣನ ಕೊಡಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ದರಿಂದ ಎಲ್ಲ ಸಾರ್ವಜನಿಕರು, ಆತನಿಂದ ವಂಚನೆಗೊಳಗಾದಂಥ ಎಲ್ಲ ಸಾರ್ವಜನಿಕರು ನಜರ್ಬಾದ್ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳನ್ನ ಭೇಟಿ ಮಾಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸರ್, ಏನಿರ್ಬೋದು ಸರ್ ಬಂಧಿಸ್ತಾ ಇರೋದು ಪೊಲೀಸರನ್ನ?
ಹಾಂ.
ಏನು ಕಾರಣ ಇರ್ಬೋದು?
ಅಲ್ಲ, ಅದೇ ಹೇಳಿದ್ನಲ್ಲ, ಆತ ಕುಕ್ಕರ್ ಹೆಸರಲ್ಲಿ, ಗೃಹೋಪಯೋಗಿ ಹೆಸರಲ್ಲಿ ಪೊಲೀಸರಿಗೆ ಲಂಚ ಕೊಟ್ಕೊಂಡು, ನಗದು ರೂಪದಲ್ಲೂ ಕೂಡ ಆತ ಲಂಚ ಕೊಟ್ಕೊಂಡು ಇದುವರೆಗೂ ಆತ ತನ್ನ ವ್ಯವಹಾರಗಳನ್ನು, ವ್ಯವಹಾರಗಳು ಯಾವುದೇ ರೀತಿ ಅಡೆತಡೆ ಆಗದ ರೀತಿಯಲ್ಲಿ ವ್ಯವಹಾರ ಮುನ್ನಡೆಸ್ಕೊಂಡು ಬರ್ತಿದ್ದ. ಸೊ ಇದನ್ನು ಪೊಲೀಸ್ ಆಯುಕ್ತರ ಗಮನಕ್ಕೆ ತಂದಿದ್ದರಿಂದ ಸೊ ಈಗ ಖುದ್ದು ಪೊಲೀಸ್ ಆಯುಕ್ತರೇ ಇದು ಈ ಬಗ್ಗೆ ಕ್ರಮ ತಗೊಳ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಈ ಥರ?
ಅವನು ಸುಮಾರು 7-8 ವರ್ಷದಿಂದ ಮಾಡ್ತಾಯಿದ್ದಾನೆ. ಸೊ 7-8 ವರ್ಷ ಮಾಡ್ತಾನೆ. ನಜರ್ಬಾದ್ ಪೊಲೀಸ್ ಹಲವಾರು ಕೇಸ್ ದಾಖಲಾಗಿದ್ರು ಕೂಡ ಇದುವರೆಗೂ ಅವನ ಮೇಲೆ ಯಾವುದೇ ರೀತಿ ಕಠಿಣ ಕ್ರಮ ಆಗಿರಲಿಲ್ಲ.
ಅವ್ರು ಮೂಲತಃ ಎಲ್ಲಿಯವರು ಇರ್ಬೋದು?
ಇಟ್ಟಿಗೆವಾಡ, ಮೈಸೂರಿನ ನಗರದ ಇಟ್ಟಿಗೆವಾಡ ಬಡಾವಣೆಯ ನಿವಾಸಿ.
ಮೈಸೂರು. ಸರ್, ಇವಾಗ ಇವರು ನೀವೆಲ್ಲ ಇಷ್ಟೆಲ್ಲ ಹೋರಾಡಿದ್ದೀರಾ, ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಈ ಜನಗಳ ಮನೆ ಇದೇ ಮೂಲಕ ಮತ್ತೆ ಮನೆ ಮಕ್ಕಳು ಅಂದರೆ ಇಂಥ ಆಮಿಷಗಳಿಗೆ, ಅಂದರೆ ಅರ್ಧ ಹಣ ಕೊಟ್ಟರೆ ಇನ್ನು ಅರ್ಧ ನಾವು ಹಣ ಕೊಡ್ತೀವಿ ಅಥವಾ ಮತ್ತೊಮ್ಮೆ ಕೊಡ್ತೀವಿ, ಲಾಭ ಅಧಿಕ ಲಾಭಾಂಶ ಕೊಡ್ತೀವಿ ಅನ್ನೋ ಹೆಸರಿನಲ್ಲಿ ಅವರು ನಿಮ್ಮ ಹತ್ರ ಹಣ ಸಂಗ್ರಹ ಮಾಡಕ್ಕೆ ಬಂದಾಗ ದಯವಿಟ್ಟು ಅಂಥದಕ್ಕೆಲ್ಲ ನೀವು ಒಳಗಾಗದೆ ಹಣ ಕೊಟ್ಟು ಈ ರೀತಿ ಮೋಸಕ್ಕೆ ಒಳಗಾಗಬೇಡಿ ಅನ್ನೋ ರೀತಿಯಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.
ಎಷ್ಟು ಕೋಟಿ ವಂಚನೆ ಮಾಡಿರ್ಬೋದು ಸರ್ ಅವರು?
ಸರ್, ಎಷ್ಟು ಕೋಟಿ ಅಂದ್ರೆ ಹಲವಾರು ಕೋಟಿ ಮಾಡಿದ್ರೆ ಎಷ್ಟು ಅಂತೇಳಿ ಈ ಪೊಲೀಸರ ತನಿಖೆಯಿಂದ ಗೊತ್ತಾಗುತ್ತೆ.
ಇದು ನಂಬಿಕೆಯ ಪ್ರತಿಬಿಂಬ.